ಅರಣ್ಯ ಮತ್ತು ಜಲಪಾತಗಳು ಪ್ರಕೃತಿಯ ಅದ್ಭುತ ಕೊಡುಗೆಯಾಗಿದ್ದು ಅದನ್ನು ಉಳಿಸಿ ಬೆಳೆಸುವುದು ಪ್ರತಿಯೊಬ್ಬರ ಜವಾಬ್ದಾರಿ. ಜನರ ಮನಸೂರೆಗೊಂಡಿರುವ ಬಂಗಾರ ಕುಸುಮ ಜಲಪಾತ ಪ್ರದೇಶವನ್ನು ಪ್ಲಾಸ್ಟಿಕ್ ಮುಕ್ತಗೊಳಿಸಲು ಅರಣ್ಯ ಇಲಾಖೆ ಕೈಗೊಂಡಿರುವ ಕ್ರಮ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ಕುರಿತು ಒಂದು ವರದಿ. ಉತ್ತರಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕಿನ ಗೇರುಸೊಪ್ಪ ಗ್ರಾಮದಲ್ಲಿರುವ ಬಂಗಾರ ಕುಸುಮ ಜಲಪಾತ ನೋಡುಗರನ್ನು ಕೈಬೀಸಿ ಕರೆಯುತ್ತಿದೆ. ಶರಾವತಿಯ ಪಶ್ಚಿಮ ಘಟ್ಟದ ದಟ್ಟಾರಣ್ಯದಲ್ಲಿ ದುಮ್ಮಿಕ್ಕುವ ಈ ಜಲಪಾತದ ವೀಕ್ಷಣೆಗೆ ಪ್ರತಿನಿತ್ಯ ಸಾವಿರಾರು ಪ್ರವಾಸಿಗರು ಭೇಟಿ ನೀಡುತ್ತಾರೆ. ಪರಿಸರ ಪ್ರೇಮಿಗಳ ಸ್ವರ್ಗದಂತಿರುವ ಈ ಸ್ಥಳದಲ್ಲಿ ಸ್ವಚ್ಛತೆ ಕಾಪಾಡುವುದು, ಮಾಲಿನ್ಯ ತಡೆಯುವ ದೃಷ್ಟಿಯಿಂದ ಅರಣ್ಯ ಇಲಾಖೆ ಪ್ಲಾಸ್ಟಿಕ್ ಬಳಕೆ ನಿಷೇಧ ಮಾಡಿ ನಿರ್ಧಾರ ಕೈಗೊಂಡಿದೆ. ಮುಖ್ಯ ರಸ್ತೆಯಿಂದ 1 ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಸಾಗಬೇಕು. ಇಲ್ಲಿಗೆ ಭೇಟಿ ನೀಡುವವರು ಪ್ಲಾಸ್ಟಿಕ್ ವಸ್ತುಗಳನ್ನು ತೆಗೆದುಕೊಂಡು ಹೋಗುವಂತಿಲ್ಲ. ಮಾರ್ಗ ಮಧ್ಯೆ ತಂಪು ಪಾನೀಯ ಸೇವನೆ ಅಗತ್ಯವಿರುವವರು ಪ್ರವೇಶದ್ವಾರದಲ್ಲಿ ಮುಂಗಡವಾಗಿ ಒಂದಿಷ್ಟು ಹಣ ಠೇವಣಿ ಇಟ್ಟು ತೆಗೆದುಕೊಂಡು ಹೋಗಬಹುದು. ಹಿಂತಿರುಗುವಾಗ ಪ್ಲಾಸ್ಟಿಕ್ ಬಾಟಲ್ ವಾಪಸ್ ನೀಡಿ ಹಣವನ್ನು ಹಿಂಪಡೆಯಬಹುದು. ದೂರದರ್ಶನದೊಂದಿಗೆ ಪ್ರವಾಸಿ ಶ್ವೇತಾ, ಬಂಗಾರ ಕುಸುಮ ಜಲಪಾತ ಆಕರ್ಷಣೀಯವಾಗಿದ್ದು ಪ್ರವೇಶದ್ವಾರದಲ್ಲಿ ಪ್ಲಾಸ್ಟಿಕ್ ಬಾಟಲಿಗೆ ಅವಕಾಶವಿಲ್ಲ ಎಂದು ತಿಳಿಸಿದಾಗ ಬೇಸರವಾಯಿತು. ಆದರೆ ಇಲ್ಲಿನ ಸ್ವಚ್ಛತೆಯನ್ನು ನೋಡಿ ಅದರ ಉದ್ದೇಶ ಅರಿವಾಯಿತು ಎಂದರು.
ಅಕಸ್ಮಾತ್ ನಾವು ಪ್ಲಾಸ್ಟಿಕ್ ತಂದ್ವಿ ಅಂದರೆ ಇಲ್ಲಿ ಜನ ಎಲ್ಲ ಪ್ಲಾಸ್ಟಿಕ್ನ ಹಾಕಿ ಎನ್ವಿರಾನ್ಮೆಂಟ್ನ ಹಾಳು ಮಾಡ್ತಾರೆ. ಈ ಕಡೆ ಸುತ್ತಮುತ್ತ ವಾಟರ್ ಎಲ್ಲ ಗಲೀಜಾಗುತ್ತೆ. ಅವಾಗ ಪ್ಲಾಸ್ಟಿಕ್ ನೀರು ಒಳಗಡೆ ಹೋದರೆ ಏನಾಗುತ್ತೆ ಅಂತ ನಮಗೂ ಗೊತ್ತಿರುತ್ತೆ. ಅದಕ್ಕೆ ಇವರು ಪ್ಲಾಸ್ಟಿಕ್ನ ಆದಷ್ಟು ಅವಾಯ್ಡ್ ಮಾಡ್ತಾರೆ. ಪ್ಲಾಸ್ಟಿಕ್ ತರದೇ ಮತ್ತು ಪ್ಲಾಸ್ಟಿಕ್ನ ಬ್ಯಾನ್ ಮಾಡಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲಿ ಎನ್ವಿರಾನ್ಮೆಂಟ್ ತುಂಬ ಚೆನ್ನಾಗಿದೆ.
ಮತ್ತೊಬ್ಬ ಪ್ರವಾಸಿ ಲಿಂಗರಾಜು, ಅರಣ್ಯ ಇಲಾಖೆಯ ಈ ನಿರ್ಧಾರ ಶ್ಲಾಘನೀಯವಾಗಿದೆ. ಇಲ್ಲಿಗೆ ಬರುವ ಪ್ರತಿಯೊಬ್ಬರೂ ನಿಯಮವನ್ನು ಪಾಲಿಸಿ ಅರಣ್ಯ ರಕ್ಷಣೆಗೆ ಸಹಕಾರ ನೀಡಬೇಕು ಎಂದರು.
ಈ ಪ್ರದೇಶದಲ್ಲಿ ಗ್ರಾಮೀಣ ಅರಣ್ಯ ಸಮಿತಿಯವರು ಅತ್ಯುತ್ತಮವಾದ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದಾರೆ. ಏನಪ್ಪ ಅಂದರೆ, ಈ ಜಲಪಾತ ನೋಡಲಿಕ್ಕೆ ಯಾರೇ ಬರಲಿ ಪ್ರವಾಸಿಗರು, ಅವ್ರು ಯಾರೂ ಸಹಿತ ಪ್ಲಾಸ್ಟಿಕ್ನ ತೊಗೊಂಡು ಹೋಗ್ಬಾರ್ದು ಒಂದು ಕಾನ್ಸೆಪ್ಟನ್ನ ಮಾಡಿರ್ತಕ್ಕಂಥದ್ದು ಭಾಳ ಅದ್ಭುತವಾದ ಒಂದು ಚಿಂತನೆ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಪ್ರವಾಸಿ ಯೋಗಾನಂದ ಇಲ್ಲಿಗೆ ಬರುವವರು ಬಾಟಲ್ಗಳಲ್ಲಿ ನೀರು ತರುವ ಅಗತ್ಯವೇ ಇಲ್ಲ. ಈ ಕಾಡಿನಲ್ಲೇ ಸ್ವಚ್ಛವಾದ ಶುದ್ಧ ನೀರು ಹರಿಯುತ್ತದೆ. ಇದರ ಸೇವನೆಯಿಂದ ಆರೋಗ್ಯವೂ ವೃದ್ಧಿಸುತ್ತದೆ ಎಂದರು.
ಒಳಗಡೆನೆ ನೀರು ಬರೋದ್ರಿಂದ ಅದರಲ್ಲೇ ಭಾಳಷ್ಟು ಔಷಧಿ ಗುಣ ನೀರಿನಲ್ಲೇ ಇದೆ. ಆ ನೀರನ್ನು ಕುಡಿಯೋದು ನಮ್ಗೆ ಭಾಳ ಹೆಲ್ತ್. ನಾವು ಮನೆಗಳಲ್ಲಿ ಏನು ಫಿಲ್ಟರ್ ನೀರು ಅಂತ ಕುಡಿತೀವಲ್ಲ, ಅದಕ್ಕಿಂತಲೂ ಪರಿಶುದ್ಧವಾದ ನೀರು ಇಲ್ಲಿ ಸಿಗುತ್ತೆ. ಅದರಿಂದ ಬರ್ತಕ್ಕಂಥ ಇಲ್ಲಿ ಪ್ರವಾಸಿಗರು ಇದನ್ನು ಕ್ಲೀನಾಗಿ ಮೇಂಟೈನ್ ಮಾಡೋದ್ರ ಜೊತೆಗೆ ಇಲ್ಲಿ ಸಿಗ್ತಕ್ಕಂಥ ನೀರನ್ನು ಬಳಸ್ಕೊಂಡು ಅವರು ಕುಡಿಯೋಕ್ಕೂ ಅಷ್ಟೇ ಯೂಸ್ ಮಾಡ್ಬೋದು. ಭಾಳ ಶುದ್ಧವಾಗಿದೆ.
ಅರಣ್ಯ ಇಲಾಖೆ ಸಿಬ್ಬಂದಿ ನರೇಶ್ ನಾಯ್ಕ ಈ ಅರಣ್ಯದಲ್ಲಿ ಸಿಂಗಳೀಕ ಎಂಬ ಅಪರೂಪದ ಪ್ರಾಣಿಗಳು ವಾಸಿಸುತ್ತಿದ್ದು, ಅವುಗಳ ರಕ್ಷಣೆ ಮತ್ತು ಕಾಡಿನ ಸಂರಕ್ಷಣೆಗಾಗಿ ಪ್ಲಾಸ್ಟಿಕ್ ವಸ್ತುಗಳನ್ನು ನಿಷೇಧಿಸಲಾಗಿದೆ. ಅನಿವಾರ್ಯ ಇರುವವರು ಹಣ ಠೇವಣಿ ಇಟ್ಟು ನೀರಿನ ಬಾಟಲ್ಗಳನ್ನು ತೆಗೆದುಕೊಂಡು ಹೋಗಬಹುದು, ಆದರೆ ವಾಪಸ್ ತರುವುದು ಕಡ್ಡಾಯ ಎಂದರು.
ಅವರು ಬರುವಾಗ ನಾವು ಪ್ಲಾಸ್ಟಿಕ್ಕಿನ ಬಗ್ಗೆ ಅವರಿಗೆ ಮನವರಿಕೆ ಮಾಡಿಕೊಡ್ತೀವಿ. ಪ್ಲಾಸ್ಟಿಕ್ ಚೀಲವನ್ನು ತರಬೇಕಾದ್ರೆ ನಮ್ಮ ಇಲಾಖೆಯವರು ಅಥವಾ VFC ಅವರು ಅಲ್ಲಿದ್ದು ಪ್ಲಾಸ್ಟಿಕ್ ಒಳಗೆ ತಗೊಂಡು ಹೋಗಬಾರ್ದು ಅಂತೇಳಿ ನಿಷೇಧ ಮಾಡಿದ್ದಾರೆ. ಕೆಲವೊಬ್ಬೊಬ್ಬರು ಪ್ಲಾಸ್ಟಿಕ್ಕನ್ನು ನೀರು ಬಾಟ್ಲನ್ನು ಒಯ್ತಾರೆ. ಅದಕ್ಕೆ ನಾವು ಡಿಪಾಸಿಟನ್ನು ಇಟ್ಟುಕೊಂಡು ಆ ಪ್ಲಾಸ್ಟಿಕ್ ಬಾಟ್ಲನ್ನು ರಿಟರ್ನ್ ಕೊಟ್ಟಾಗ ಅವರಿಗೆ ಆ ಡಿಪಾಸಿಟ್ ಹಣವನ್ನು ಕೊಡ್ತಾ ಇದ್ದಾರೆ.
ಹೊನ್ನಾವರ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸಿಕೆ ಯೋಗೇಶ್ ಪ್ರವಾಸೋದ್ಯಮ ಸ್ಥಳಗಳನ್ನು ಪರಿಸರ ಸ್ನೇಹಿಯಾಗಿ ಅಭಿವೃದ್ಧಿಪಡಿಸುತ್ತಿದ್ದು, ಇದಕ್ಕೆ ಸ್ಥಳೀಯರು ಕೂಡ ಕೈಜೋಡಿಸಿದ್ದಾರೆ. ಇಲ್ಲಿ ಸಂಗ್ರಹವಾದ ಹಣವನ್ನು ಗ್ರಾಮಗಳ ಅಭಿವೃದ್ಧಿಗೆ ಬಳಕೆ ಮಾಡಲಾಗುತ್ತದೆ ಎಂದು ಹೇಳಿದರು.
ಸ್ಥಳೀಯ ಜನರಿಂದನೇ ಒಂದು ಗ್ರಾಮ ಅರಣ್ಯ ಸಮಿತಿಗಳ ಮೂಲಕ ನಿರ್ವಹಣೆ ಮಾಡ್ತೀವಿ. ಅದರಲ್ಲಿ ಬಂದ ಹಣದಿಂದ ನಾವು ಆ ಊರಿನ ಅಭಿವೃದ್ಧಿ ಮತ್ತು ಸ್ಥಳೀಯ ಅರಣ್ಯ ಪ್ರದೇಶಗಳ ಅಭಿವೃದ್ಧಿ ಮತ್ತು ಆ ಒಂದು ಪ್ರವಾಸಿ ಸ್ಥಾನಗಳ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ. ಯಾಕೆಂತ ಹೇಳಿದರೆ ಒಂದು ಪ್ರವಾಸಿಗರಿಗೆ ಉತ್ತಮ ರೀತಿಯ ಸೌಲಭ್ಯಗಳು ಸಿಗಬೇಕು, ಸುರಕ್ಷತೆ ಹಿತದೃಷ್ಟಿಯಿಂದಲೂ ನಾವು ಅದನ್ನು ನಾವು ಅಲ್ಲಿ ಕೆಲಸಗಳನ್ನು ಮಾಡ್ತೀವಿ.
ಒಟ್ಟಾರೆ ಬಂಗಾರ ಕುಸುಮ ಜಲಪಾತ ಮತ್ತು ಕಾಡು ಉಳಿವಿಗಾಗಿ ಅರಣ್ಯ ಇಲಾಖೆಯ ನಿರ್ಧಾರ ಮತ್ತು ಸ್ಥಳೀಯ ಗ್ರಾಮಸ್ಥರ ಬೆಂಬಲಕ್ಕೆ ಎಲ್ಲೆಡೆ ಶ್ಲಾಘನೆ ವ್ಯಕ್ತವಾಗಿದೆ. ಇದು ಇತರೆ ಪ್ರವಾಸಿ ತಾಣಗಳಿಗೂ ಮಾದರಿಯಾಗಿದೆ.